ಅರ್ಥಶಾಸ್ತ್ರದ ಇನ್ನೊಂದು ಮಹತ್ವದ ಶಾಖೆ ಭಾರತದ ಆರ್ಥಿಕ ವ್ಯವಸ್ಥೆ. ಭಾರತದಲ್ಲಿ ಆರ್ಥಿಕ ಚಟುವಟಿಕೆಗಳ ಸ್ಥಿತಿಗತಿಗಳ ಅಧ್ಯಯನವೇ ಭಾರತದ ಆರ್ಥಿಕ ವ್ಯವಸ್ಥೆಯಾಗಿದೆ. ಇದು ವಿಶ್ವದಲ್ಲಿ ನಾವು ಎಲ್ಲ ದೇಶಗಳ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿದಾಗ ಭಾರತದ ಆರ್ಥಿಕ ಸ್ಥಿತಿ ಈಗ ಸದ್ಯದ ಮಟ್ಟಿಗೆ ಹೇಗಿದೆ ಅಂತಂದ್ರೆ ಬಹಳ ವೇಗವಾಗಿ ಬೆಳೆಯುತ್ತಿರುವಂತಹ ಆರ್ಥಿಕತೆ ಅಂತ ನಾವು ಹೇಳಬಹುದು. ಯಾಕಂತಂದ್ರೆ ಹತ್ತೊಂಬತ್ತು ನೂರ ನಲವತ್ತ ಏಳರಲ್ಲಿ ಆಗಸ್ಟ್ ಹದಿನೈದರಂದು ಸ್ವತಂತ್ರ ಪಡೆದ ಭಾರತ ಅಂದಿನಿಂದ ಇಂದಿನವರೆಗೂ ಆರ್ಥಿಕ ಅಭಿವೃದ್ಧಿಗಾಗಿ ಹಲವಾರು ಆರ್ಥಿಕ ಚಟುವಟಿಕೆಗಳನ್ನು ನಿರ್ವಹಿಸುತ್ತಾ ಬಂದಿದೆ. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೊಳಿಸುವ ಮೂಲಕ ಆರ್ಥಿಕ ಅಭಿವೃದ್ಧಿಗೆ ಮೊದಲ ಹೆಜ್ಜೆಯನ್ನು ಇಟ್ಟಿತು. ಇದಾದ ನಂತರ ಸುಧಾರಣೆಗಳನ್ನು ಸಾಗುತ್ತಾ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಹೊಸ ಆರ್ಥಿಕ ನೀತಿಯನ್ನು ಜಾರಿಗೊಳಿಸುವ ಮೂಲಕ ಇತಿಹಾಸವನ್ನು ಸೃಷ್ಟಿಸಿತು. ಇಷ್ಟರ ಮೇಲೆ ನಾವು ತಿಳ್ಕೊಳ್ಬೇಕು, ಭಾರತ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿತ್ತು. ಹಾಗಾಗಿ ಭಾರತದಲ್ಲಿ ಕೃಷಿ ವಲಯ, ಕೈಗಾರಿಕಾ ವಲಯ ಮತ್ತು ಸೇವಾ ವಲಯಗಳಲ್ಲಿ ಯಾವುದೇ ರೀತಿಯಾದ ಸುಧಾರಣೆಗಳು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಲಿಲ್ಲ. ಸ್ಪೆಷಲಾಗಿ ಕೃಷಿ ವಲಯದ ಸ್ಥಿತಿಗತಿ ತುಂಬ ಹದಗೆಟ್ಟಿತ್ತು. ಹಾಗಾಗಿ ಆ ಕೃಷಿ ವಲಯದ ಸ್ಥಿತಿಗತಿಯನ್ನು ಸುಧಾರಣೆ ಮಾಡುವ ಸಲುವಾಗಿ ಅದರೊಂದಿಗೆ ಕೈಗಾರಿಕಾ ವಲಯವನ್ನು ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಭಾರತ ಸರ್ಕಾರ ಮತ್ತು ಭಾರತದ ಏನು ಮಹಾನ್ ನಾಯಕರು ಏನು ಮಾಡಿದ್ರಂದ್ರೆ ಅದಕ್ಕಾಗಿ ಹೊಸ ಯೋಜನೆಗಳನ್ನು ಜಾರಿಗೊಳಿಸಿದರು. ಹತ್ತೊಂಬತ್ತು ನೂರ ನಲವತ್ತೇಳರ ಹೊತ್ತಿಗೆ ಭಾರತದಲ್ಲಿ ಭಾರತ ಏನಾಗಿತ್ತು ಅಂತಂದ್ರೆ ಛಿದ್ರವಾಗಿ ಒಡೆದು ಹೋಗಿತ್ತು. ಅದನ್ನು ಸಂಘಟಿಸುವುದು ಮತ್ತು ಹೊಸ ಆರ್ಥಿಕ ಸುಧಾರಣೆಯನ್ನು ಸಾಧಿಸುವುದು ಭಾರತ ದೇಶಕ್ಕೆ ಒಂದು ಮಹತ್ವದ ಕಾರ್ಯವೇ ಆಗಿತ್ತು. ಅಂತಹ ಸಂದರ್ಭದಲ್ಲಿ ಅದು ಹಲವಾರು ಯೋಜನೆಗಳನ್ನು ಜಾರಿಗೊಳಿಸುತ್ತಾ ಅದರೊಂದಿಗೆ ಸ್ಪೆಷಲ್ ಆಗಿ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೊಳಿಸಿತು. ಮೊದಲ ಪಂಚವಾರ್ಷಿಕ ಯೋಜನೆಯ ಮುಖ್ಯ ಉದ್ದೇಶ ಏನು ಆಗಿತ್ತಂದ್ರೆ ಭಾರತದ ಕೃಷಿ ವಲಯದ ಅಭಿವೃದ್ಧಿನೇ ಆಗಿತ್ತು. ಹಾಗಾಗಿ ಮುಂದಿನ ಐದು ವರ್ಷಗಳಲ್ಲಿ ಮಾಡಬೇಕಾಗಿರುವ ಅಭಿವೃದ್ಧಿ ಕಾರ್ಯಕ್ರಮಗಳ ಒಂದು ಯೋಜನೆಗೆ ನಾವು ಏನು ಕರಿತೀವಿ ಅಂದ್ರೆ ಪಂಚವಾರ್ಷಿಕ ಯೋಜನೆ ಅಂತ ಕರಿತೀವಿ. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಪಂಚವಾರ್ಷಿಕ ಯೋಜನೆಗಳನ್ನು ಪ್ರತಿ ಐದು ವರ್ಷಕ್ಕೊಮ್ಮೆ ಹೊಸದಾಗಿ ನಾವು ತಯಾರು ಮಾಡ್ತಾ ಇದ್ದೀವಿ. ಅದರೊಂದಿಗೆ ಅದರ ಒಂದು ಸಹಾಯದಿಂದ ಅಭಿವೃದ್ಧಿ ಚಟುವಟಿಕೆಗಳು ನಡೀತಾ ಇವೆ. ಅದರೊಂದಿಗೆ ಈ ಪಂಚವಾರ್ಷಿಕ ಯೋಜನೆಗಳಷ್ಟೇ ಅಲ್ಲದೆ ಇನ್ನೊಂದು ಮಹತ್ತರ ಸುಧಾರಣೆ ಯಾವುದಾಗಿತ್ತು ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಹೊಸ ಆರ್ಥಿಕ ನೀತಿ ಅಥವಾ ಇದಕ್ಕೆ ಎಲ್ ಪಿ ಜಿ ಅಂತ ಕರಿತೀವಿ. ಎಲ್ ಪಿ ಜಿ ಅಂತಂದ್ರೆ ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಆ್ಯಂಡ್ ಗ್ಲೋಬಲೈಸೇಷನ್ ಅಂತೇಳಿ.
ಇನ್ನು ಇದನ್ನು ಕನ್ನಡದೊಳಗೆ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ ಅಂತ ಕರಿತೀವಿ. ಎನ್ ಇ ಪಿ ಅಂತಂದ್ರೆ ನ್ಯೂ ಎಕನಾಮಿಕ್ ಪಾಲಿಸಿ ಅಂತ ಅರ್ಥ. ಹಾಗಾಗಿ ಈ ಪ್ರಶ್ನೆಯನ್ನು ಕೇಳ್ತಿರ್ತಾರೆ, ಭಾರತದಲ್ಲಿ ಹೊಸ ಆರ್ಥಿಕ ನೀತಿ ಯಾವಾಗ ಜಾರಿಗೆ ಬಂತು? ಎಲ್ ಪಿ ಜಿ ಅಂದರೆ ಏನು? ಎಲ್ ಪಿ ಜಿ ಅಂದರೆ ಮತ್ತೇನೂ ಇಲ್ಲ, ಹೊಸ ಆರ್ಥಿಕ ನೀತಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಜಾರಿಗೊಳಿಸಲಾದ ಹೊಸ ಆರ್ಥಿಕ ನೀತಿಯ ಲಕ್ಷಣಗಳು. ಹಾಗಾಗಿ ಭಾರತ ಒಂದು ಹಿಂದುಳಿದ ರಾಷ್ಟ್ರ ಆಗಿತ್ತು, ಅದನ್ನು ಮುಂದುವರಿಯುತ್ತಿರುವ ರಾಷ್ಟ್ರ ಅಂಥೇಳಿ ಪರಿವರ್ತಿಸಬೇಕಾದ್ರೆ ಭಾರತದಲ್ಲಿ ಹಲವಾರು ಆರ್ಥಿಕ ಚಟುವಟಿಕೆಗಳನ್ನು ಜಾರಿಗೊಳಿಸಬೇಕಾಯಿತು ಮತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಕೂಡ ಹಲವಾರು ಪ್ರಯತ್ನಗಳನ್ನು ಮಾಡುವ ಮೂಲಕ ಇಂದು ಭಾರತ ಒಂದು ವಿಶೇಷವಾದ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರವಾಗಿ ನಿರ್ಮಾಣ ಆಗಿದೆ. ಹಾಗಾಗಿ ನಾವು ಅರ್ಥಶಾಸ್ತ್ರ ವಿಷಯವನ್ನು ಕಲಿತಾ ಇದ್ವಿ ಅಂತಂದಮೇಲೆ ಅಲ್ಲಿ ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ನಾವು ಅಧ್ಯಯನ ಮಾಡುವುದು ಅವಶ್ಯಕವೇ ಆಗಿದೆ. ಭಾರತ ಇಂದು ವಿಶ್ವದ ವೇಗವಾಗಿ ಬೆಳೆಯುತ್ತಿರುವ ಪ್ರಮುಖ ದೇಶಗಳಲ್ಲಿ ಒಂದಾಗಿದೆ. ಅಷ್ಟೊಂದು ಸ್ಪೀಡಾಗಿ ಬದಲಾವಣೆಗಳು ಆಗ್ತಾ ಇವೆ ಅಂತ ಅರ್ಥ. ಭಾರತದ ಆರ್ಥಿಕತೆಯು ಮಿಶ್ರ ಆರ್ಥಿಕತೆಯಾಗಿದೆ. ಅಂದ್ರೆ ಇಲ್ಲಿ ಖಾಸಗಿ ವಲಯವೂ ಇದೆ ಮತ್ತು ಸರ್ಕಾರ ವಲಯವೂ ಕೂಡ ಇದೆ. ಎರಡೂ ವಲಯಗಳು ಆರ್ಥಿಕ ಚಟುವಟಿಕೆಗಳ ನಿರ್ಧಾರಗಳನ್ನು ತೆಗೆದುಕೊಳ್ತಾವ. ಹಾಗಾಗಿ ಇದಕ್ಕೆ ನಾವು ಮಿಶ್ರ ಆರ್ಥಿಕ ವ್ಯವಸ್ಥೆ ಅಂತ ಕರಿತೀವಿ. ಮತ್ತು ಇದು ಮುಂದುವರಿಯುತ್ತಿರುವ ಆರ್ಥಿಕತೆಯಾಗಿದೆ. ಮುಂದುವರಿಯುತ್ತಿರುವ ಆರ್ಥಿಕ ಅಂದರೂ ಒಂದೇ, ಅಭಿವೃದ್ಧಿಶೀಲ ಆರ್ಥಿಕತೆ ಅಂದರೂ ಕೂಡ ಒಂದೇ. ಹಾಗಾಗಿ ಡೆವಲಪಿಂಗ್ ಕಂಟ್ರಿ ಅಂತ ಕರಿತೀವಿ. ಇನ್ನು ಭಾರತದಲ್ಲಿ ಹಲವಾರು ಆರ್ಥಿಕ ಸಮಸ್ಯೆಗಳಿದ್ದು ಅವುಗಳ ನಿವಾರಣೆಗಾಗಿ ಸರ್ಕಾರ ಪ್ರಯತ್ನಿಸುತ್ತಿದೆ. ನಾಮಮಾತ್ರ ಜಿ ಡಿ ಪಿಯಿಂದ ಭಾರತವು ವಿಶ್ವದ ಐದನೆಯ ಅತಿದೊಡ್ಡ ಆರ್ಥಿಕತೆಯಾಗಿದೆ. ಹಾಗಾದ್ರೆ ಈ ನಾಮಮಾತ್ರ ಜಿ ಡಿ ಪಿ ಅಂದರೆ ಏನು ಅಂತ, ಮೊದಲು ಜಿ ಡಿ ಪಿ ಅಂದರೆ ಏನು ಅಂತಂದ್ರೆ, ಒಂದು ವರ್ಷದಲ್ಲಿ ದೇಶದಲ್ಲಿ ಉತ್ಪಾದಿಸಲಾದ ಎಲ್ಲ ಸರಕು ಸೇವೆಗಳ ಒಟ್ಟು ಹಣರೂಪಿ ಮೌಲ್ಯಕ್ಕೆ ನಾವೇನು ಕರಿತೀವಿ? ಜಿ ಡಿ ಪಿ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ನಾಮಮಾತ್ರ ಜಿ ಡಿ ಪಿ ಅಂದರೆ ಏನು ಅಂತಂದ್ರೆ, ಪ್ರಸ್ತುತ ವರ್ಷದಲ್ಲಿ ಜಿ ಡಿ ಪಿಯನ್ನು ಅಂದಾಜು ಮಾಡಿದ್ರೆ ಅದು ನಾಮಮಾತ್ರ ಜಿ ಡಿ ಪಿ ಅಂತ ಅನಿಸ್ಕೊಳ್ಳುತ್ತೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರುಕಟ್ಟೆ ಬೆಲೆಗಳಲ್ಲಿ ಜಿ ಡಿ ಪಿಯನ್ನು ನಾವು ಅಂದಾಜು ಮಾಡಿದ್ರೆ ಅದಕ್ಕೇನು ಕರಿತೀವಿ? ನಾಮಮಾತ್ರ ಜಿ ಡಿ ಪಿ ಅಂತ ಕರಿತೀವಿ. ಇನ್ನೊಂದು ಬರುತ್ತೆ ನೈಜ ಜಿ ಡಿ ಪಿ ಅಂತೇಳಿ. ನೈಜ ಜಿ ಡಿ ಪಿ ಅಂದರೆ ಮತ್ತೇನು ಅಲ್ಲ, ಇದು ಯಾವುದಾದ್ರೂ ಹಿಂದಿನ ವರ್ಷದಲ್ಲಿ ಇದ್ದಂಥ ಸ್ಥಿರ ವರ್ಷದಲ್ಲಿ ಇದ್ದಂತಹ ಮಾರುಕಟ್ಟೆ ಬೆಲೆಗಳಲ್ಲಿ ನಾವು ನಮ್ಮ ಪ್ರಸ್ತುತದಲ್ಲಿರುವಂತಹ ಜಿ ಡಿ ಪಿಯನ್ನು ಅಂದಾಜು ಮಾಡಿದರೆ ಅದಕ್ಕೆ ನಾವೇನು ಕರಿತೀವಿ? ನೈಜ ಜಿ ಡಿ ಪಿ ಅಂತ ಕರಿತೀವಿ. ಉದಾಹರಣೆಗೆ ಎರಡು ಸಾವಿರದ ಹದಿನೈದು ಮಾರುಕಟ್ಟೆ ಬೆಲೆಗಳಲ್ಲಿ ಜಿ ಡಿ ಪಿಯನ್ನು ಅಂದಾಜು ಮಾಡೋದು. ಹಾಗಾದ್ರೆ ಈ ಒಂದು ನಾಮಮಾತ್ರ ಜಿ ಡಿ ಪಿಯಲ್ಲಿ ವಿಶ್ವದಲ್ಲಿ ಎಷ್ಟನೇ ಸ್ಥಾನ ಪಡ್ಕೊಂಡಿದೆ? ಐದನೆಯ ಸ್ಥಾನ. ಅಂದರೆ ಅತಿ ದೊಡ್ಡ ಆರ್ಥಿಕತೆ ಐದನೇ ಸ್ಥಾನಕ್ಕಿದೆ. ಹಾಗಾದರೆ ನಾವು ತಿಳ್ಕೊಳ್ಬಹುದು ಭಾರತ ಬಹಳ ಮುಂದುವರಿಯುತ್ತಿದೆ ಅಂತಲೇ ಅರ್ಥ. ಇನ್ನು ಮುಂದುವರೆದು ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗುವ ನಿರೀಕ್ಷೆ ಇದೆ. ಇದನ್ನು ನಾವು ಹೇಳ್ತಾ ಇಲ್ಲ, ಇದು ಆಲ್ರೆಡಿ ರಿಸರ್ಚ್ ಆಗಿದೆ. ವಿಶ್ವಸಂಸ್ಥೆ ಆಗಿರ್ಬೋದು ಅಥವಾ I M F ಆಗಿರ್ಬೋದು, ಇವೆಲ್ಲ ಏನು ಮಾಡಿದಾವ ಅಲ್ಲಿ ರಿಸರ್ಚನ್ನು ಮಾಡಿದಾವ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ಭಾರತ ಜಗತ್ತಿನ ಅತಿ ದೊಡ್ಡ ಆರ್ಥಿಕತೆಯಾಗುವ ಮತ್ತು ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗುವ ನಿರೀಕ್ಷೆ ಇದೆ ಅಂತಲೇ ಹೇಳ್ತೀವಿ. ಹಾಗಾಗಿ ಇಷ್ಟೊಂದು ಮಹತ್ವವನ್ನು ಪಡೆದುಕೊಂಡು ಪಡೆದುಕೊಂಡಿರುವಂತಹ ಭಾರತ ವಿಶ್ವದಲ್ಲಿ ತನ್ನದೇ ಆದ ಸುಧಾರಣೆಗಳತ್ತ ಸಾಗ್ತಾ ಇದೆ ಅನ್ನೋದು ಸತ್ಯ. ಇಲ್ಲಿ ಭಾರತ ಎಷ್ಟು ಬೆಳವಣಿಗೆ ಹೊಂದ್ತಾ ಇದೆ ಅಂದಾಗ ಅದಕ್ಕೆ ಕೊಡುಗೆ ಕೊಡುವಂತಹ ಕೆಲವೊಂದು ಅಂಶಗಳಿವೆ. ಅವು ಯಾವುವು ಇದಕ್ಕೆ ಇಷ್ಟು ಬೇಗ ಇಷ್ಟು ಸ್ಪೀಡಾಗಿ ಬೆಳವಣಿಗೆ ಹೊಂದ್ತಾ ಇದೆ ಅಂತಂದಮೇಲೆ ಇದಕ್ಕೆ ಕೊಡುಗೆ ಏನು ಕೊಡ್ತಾ ಇವೆ ಅಂತಂದ್ರೆ, ಒಂದನೇದು ತ್ವರಿತ ಬೆಳವಣಿಗೆ ಆಗ್ತಾ ಇದೆ. ತ್ವರಿತ ಬೆಳವಣಿಗೆ ಅಂದರೆ ಮತ್ತೇನೂ ಅಲ್ಲ, ಭಾರತ ಆರ್ಥಿಕತೆಯು ವೇಗವಾಗಿ ಬೆಳೆಯುತ್ತಿದೆ. ಮತ್ತು I M F, International Monetary Fund ಅಂತ ಕರಿತೀವಿ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತೇಳಿ ಕನ್ನಡ ಒಳಗೆ. ಹಾಗಾಗಿ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅದೊಂದು ಸರ್ವೆ ಮಾಡಿದೆ. ಅದರ ಪ್ರಕಾರ ಭಾರತದ ಜಿ ಡಿ ಪಿಯ ಬೆಳವಣಿಗೆ ದರ ಎಷ್ಟಿದೆ ಅಂದ್ರೆ ಸೆವೆನ್ ಪರ್ಸೆಂಟೇಜ್ ಇದೆ ಅಂತೆ. ಸೊ ಹಾಗಾಗಿ I M F ಹೇಳುವ ಮೂಲಕ ಸೆವೆನ್ ಪರ್ಸೆಂಟೇಜ್ ಬೆಳವಣಿಗೆ ದರ ಇದೆ ಅಂತಲೇ ಹೇಳುತ್ತೆ. ಇನ್ನು ನೆಕ್ಸ್ಟು ಬಲವಾದ ದೇಶೀಯ ಬೇಡಿಕೆ. ದೇಶೀಯ ಬೇಡಿಕೆ ಅಂದರೆ ಮತ್ತೇನೂ ಅಲ್ಲ, ಭಾರತ ಆರ್ಥಿಕತೆಯು ಬಲವಾದ ದೇಶೀಯ ಬೇಡಿಕೆ, ಬೆಳೆಯುತ್ತಿರುವ ಮಧ್ಯಮ ವರ್ಗ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ಸೇವಾ ವಲಯದಿಂದ ನಡೆಸಲ್ಪಟ್ಟಿದೆ. ಎಸ್, ಮಧ್ಯಮ ವರ್ಗದೊಂದಿಗೆ ಅಭಿವೃದ್ಧಿ ಹೊಂದುತ್ತಿರುವ ಸೇವಾ ವಲಯ. ಈಗ ಸದ್ಯಕ್ಕೆ ನಮ್ಮ ದೇಶದಲ್ಲಂತೂ ಏನಾಗಿದೆ ಅಂದ್ರೆ ಸದ್ಯಕ್ಕೆ ಟೆಕ್ನಾಲಜಿ ಮತ್ತು ಸಾರಿಗೆ ಸಂಪರ್ಕ ಮತ್ತು ಈ ಸೇವಾ ವಲಯದಲ್ಲಿ ಹೆಚ್ಚು ಬೆಳವಣಿಗೆಯನ್ನು ಆಗ್ತಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಯಾಕಂದರೆ ಅಷ್ಟೊಂದು ಬದಲಾವಣೆಗಳು ಈಗೇನಾಗ್ತಾಯಿವೆ, ಹೆಚ್ಚು ಆಗ್ತಾಯಿವೆ. ಹೀಗಾಗಿ ಇದು ಒಂದು ಅಭಿವೃದ್ಧಿ ಹೊಂದುತ್ತಿರುವಂತಹ ದೇಶದ ಒಂದು ಪ್ರಮುಖ ಲಕ್ಷಣ ಕೂಡ ಹೌದು. ಇನ್ನೂ ಕೆಲವು ಅಂಶಗಳು ನಮಗೆ ಕೊಡುಗೆಯನ್ನು ಸಲ್ಲಿಸ್ತವ. ಅವು ಯಾವುವು ಅಂತಂದ್ರೆ ಸರ್ಕಾರದ ಉಪಕ್ರಮಗಳು. ಸರ್ಕಾರದ ಉಪಕ್ರಮಗಳು ಅಂದ್ರೆ ಮತ್ತೇನೂ ಅಲ್ಲ, ವ್ಯಾಪಾರದ ವಾತಾವರಣವನ್ನು ಸುಧಾರಿಸಲು, ಮೂಲ ಸೌಕರ್ಯಗಳನ್ನು ಹೆಚ್ಚಿಸಲು ಮತ್ತು ತೆರಿಗೆ ದಕ್ಷತೆಯನ್ನು ಸುಧಾರಿಸಲು ಸರ್ಕಾರ ಏನು ಮಾಡ್ತಾ ಇದೆ, ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಈ ಕಾರಣದಿಂದ ಭಾರತ ವೇಗವಾಗಿ ಬೆಳೆಯುತ್ತಿದೆ ಅಂತ ಹೇಳ್ಬೋದು. ಇನ್ನು ಡಿಜಿಟಲ್ ಕ್ರಾಂತಿ, ಇದಂತೂ ನಮ್ಗೆ ಗೊತ್ತಿದೆ. ನಮ್ಮ ದೇಶದಲ್ಲಿ ಭಾರತದ ಡಿಜಿಟಲ್ ಕ್ರಾಂತಿಯು ದೇಶದ ಕೆಲವು ಬಡ ಜನರ ಜೀವನವನ್ನು ಏನು ಮಾಡಿದೆ ಅಂದ್ರೆ ಪರಿವರ್ತಿಸಿದೆ. ಭಾಳ ಜನ ಡಿಜಿಟಲ್ ಸಂಬಂಧಪಟ್ಟ ಹಾಗೆ ಬ್ಯಾಂಕ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಇವೆಲ್ಲದರಲ್ಲಿ ಕೂಡ ಏನು ಮಾಡ್ತಾ ಇದ್ದಾರೆ ಅಂದರೆ ತಮ್ಮದೇ ಆದ ಒಂದು ಕೆಲಸಗಳನ್ನು ಮಾಡುವ ಮೂಲಕ ಬಡ ಜನರು ಕೂಡ ತಮ್ಮ ಜೀವನವನ್ನು ಸುಧಾರಣೆ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಸರ್ಕಾರದ ಎಲ್ಲ ಸವಲತ್ತುಗಳು ಬಡ ಜನರಿಗೆ ತಲುಪುವಂತಾಗ್ತಾ ಇದೆ. ಹಾಗಾಗಿ ಇದು ಡಿಜಿಟಲ್ ಕ್ರಾಂತಿ ಅಂತಲೇ ಹೇಳ್ತೀವಿ ನಾವು, ಅಥವಾ ಹಣರಹಿತ ಆರ್ಥಿಕತೆ ಅಂತ ಕೂಡ ನಾವು ಕರಿತೀವಿ, ಅಥವಾ ಪೇಪರ್ಲೆಸ್ ಎಕನಾಮಿ ಅಂತ ಕೂಡ ಕರಿತೀವಿ. ಆ ರೀತಿಯಾಗಿ ಡಿಜಿಟಲ್ ಕ್ರಾಂತಿ ಆಗ್ತಾ ಇದೆ. ಇನ್ನು ಬಲವಾದ ವಿದೇಶಿ ಬಂಡವಾಳದ ಹೂಡಿಕೆ ಆಗ್ತಾ ಇದೆ. ಅಂದರೆ ವಿದೇಶಿ ಬಂಡವಾಳ ಅಂದ್ರೆ ಮತ್ತೇನು ಅಲ್ಲ, ವಿದೇಶದ ಕೆಲವು ಕಂಪನಿಗಳು ಏನು ಮಾಡ್ತಾವೆ ಅಂದ್ರೆ ನಮ್ಮ ದೇಶದಲ್ಲಿ ಬಂದು ಹೂಡಿಕೆಯನ್ನು ಮಾಡಿ ಇಲ್ಲಿ ಉತ್ಪಾದನೆಯನ್ನು ಮಾಡ್ತಾವ. ಹಾಗಾಗಿ ಇದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಲಾಗ್ತಿದೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆರಂಭದಲ್ಲಿ ಭಾರತದ ವಿದೇಶಿ ವಿನಿಮಯ ಸಂಗ್ರಹ ಎಷ್ಟಾಗಿತ್ತು ಅಂತಂದ್ರೆ ಗ ಗರಿಷ್ಠ ಮಟ್ಟದಲ್ಲಾಗಿತ್ತು. ಹಿಂದಿನಕ್ಕಿಂತಲೂ ಗರಿಷ್ಠ ಮಟ್ಟ ಅದೆಷ್ಟು ಆಗಿತ್ತು ಅಂದ್ರೆ ಡಾಲರ್ ರೂಪದಲ್ಲಿ ಆರುನೂರ ಎಪ್ಪತ್ತು ಪಾಯಿಂಟ್ ಒನ್ ಬಿಲಿಯನ್ನಷ್ಟು ತಲುಪಿದೆ. ಸೊ ಹಾಗಾಗಿ ಇದು ಏನಾಗಿದೆ ಅಂತಂದ್ರೆ I M F ಕೊಡುವಂತಹ ಕೆಲವೊಂದು ಮಾಹಿತಿಗಳು ಹೀಗಿವೆ. ಹಾಗಾಗಿ ಭಾರತದಲ್ಲಿ ಹೂಡಿಕೆ ಪ್ರಮಾಣ ಕೂಡ ಹೆಚ್ಚುತ್ತಾ ಇದೆ ಅಂತ ಅರ್ಥ. ಇನ್ನು ಪ್ರಮುಖ ವಲಯಗಳಲ್ಲಿ ಆಗಿರುವಂತಹ ಸುಧಾರಣೆಗಳು. ಪ್ರಮುಖ ವಲಯಗಳಂತಂದ್ರೆ ಭಾರತದ ಆರ್ಥಿಕತೆಯು ಮಾಹಿತಿ ತಂತ್ರಜ್ಞಾನದಲ್ಲಿ, ಸೇವೆಗಳಲ್ಲಿ, ಕೃಷಿ ಮತ್ತು ಉತ್ ಉತ್ಪಾದನಾ ಅಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ಉತ್ತೇಜಿಸಲ್ಪಟ್ಟಿದೆ. ಎಸ್, ಈಗ ಏನಾಗ್ತಾ ಇದೆ, ಕೃಷಿ ವಲಯ ಕೂಡ ಹೆಚ್ಚು ಬೆಳೀತಾ ಇದೆ. ಅದರಲ್ಲಿ ಸ್ಪೆಷಲಾಗಿ ಜಾಸ್ತಿ ಅಭಿವೃದ್ಧಿ ಹೊಂದ್ತಾ ಇರೋದು ಎದ್ರೊಳಗೆ ಅಂದ್ರೆ ಮಾಹಿತಿ ತಂತ್ರಜ್ಞಾನದೊಳಗೆ, ಇನ್ಫಾರ್ಮೇಷನ್ ಟೆಕ್ನಾಲಜಿ, I T ಅಂತ ಕರಿತೀವಿ ನಾವು, I T sector ಅಂತ ಕರಿತೀವಿ, ಇನ್ಫಾರ್ಮೇಷನ್ ಟೆಕ್ನಾಲಜಿ. ಇದರೊಳಗೆ ಭಾಳ ಅಂದ್ರೆ ಭಾಳ ಅಭಿವೃದ್ಧಿಯನ್ನು ಹೊಂದ್ತಾ ಇರೋದು ಭಾರತ ದೇಶ. ಹಾಗಾಗಿ ಇವೆಲ್ಲವೂ ಕೂಡ ಭಾರತದ ಬೆಳವಣಿಗೆ ಹೆಚ್ಚಾಗಲಿಕ್ಕೆ ಮಹತ್ವದ ಕೊಡುಗೆಯನ್ನು ಸಲ್ಲಿಸ್ತಾ ಇದ್ದಾವೆ. ಇನ್ನು ಭಾರತದ ಆರ್ಥಿಕತೆಯನ್ನು ವಿಶೇಷವಾಗಿ ಏನು ಮಾಡ್ತೀವಿ ಅಂತಂದ್ರೆ ನಾವು ಮೂರು ವಲಯಗಳಾಗಿ ಡಿವೈಡ್ ಮಾಡ್ತೀವಿ. ಅವು ಯಾವುವು ಅಂತಂದ್ರೆ ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯ ಅಂಥೇಳಿ, ಅಥವಾ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ತೃತೀಯ ವಲಯ ಅಂಥೇಳಿ ಕರಿತೀವಿ. ಸೊ ಇವುಗಳಲ್ಲಿ ಯಾವ ರೀತಿಯಾದ ಬದಲಾವಣೆ ಆಗ್ತಾ ಇದೆ ಅದೇ ನಿಜವಾದ ಭಾರತ ದೇಶದ ಬೆಳವಣಿಗೆ ಅಂತಲೇ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತೀವಿ.